ಎಲ್ರಿಗೂ ನಮಸ್ಕಾರ ಯುವ ಚಿತ್ರನ ಜನ ತುಂಬ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ ಯಶಸ್ವಿಯಾಗಿ ಮೂರನೇ ವಾರಕ್ಕೆ ಚಿತ್ರ ಮುನ್ನುಗ್ತಾ ಇದೆ ಮತ್ತೊಮ್ಮೆ ನನಗೆ ಒಂದು ಒಳ್ಳೆಯ ಪಾತ್ರನ ಸಂತೋಷ್ ಆನಂದರಾಮ್ ಅವರು ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸಂತೋಷ್ ಹೇಳ್ಬೇಕು ಎವ್ರಿ ಸತಿ ಎವ್ರಿ ಟೈಮು ನಮ್ಮ ತುಂಬ ಟಫ್ ಸಿಚುವೇಶನ್ಸ್ನ ನೀವು ಈಸಿ ಮಾಡ್ತಾ ಇದ್ದೀರಾ ನಿಮಗೆ ಮೊದಲು ನಾನು ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇವರು ನನಗೆ ಕತೆ ಹೇಳಿದಾಗ ಗುರುವಾರ ಆಫೀಸಲ್ಲೇ ನಾನು ಕತೆ ಕೇಳಿದ್ದು ಕತೆ ಹೇಳಿ ಮುಗಿದ ಮೇಲೆ ಇವರು ಹೇಳಿದ್ರು ತಂದೆ ಮಗನ ಒಂದು ಬಾಂಧವ್ಯದ ಎಳೆ ಚೆನ್ನಾಗಿ ವರ್ಕ್ ಆದರೆ ಈ ಸಿನಿಮಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನನಗೆ ಸ್ವಲ್ಪ ಗಾಬರಿ ಆಯ್ತು ಅವಾಗ ಇದೇನು ಇಂಥಾದ್ರೂ ಒಂದು ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹಾಕ್ತಾ ಇದ್ದಾರಲ್ಲ ಇವರು ಅಂತ ಆಮೇಲೆ ನಾನೇ ರಿಲ್ಯಾಕ್ಸ್ ಆಗಿಬಿಟ್ಟೆ ನಾನು ಡೈರೆಕ್ಟ್ರನ್ನ ನಂಬ್ಬಿಟ್ಟು ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದು ಕೂಡ ನಾನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂಥೇಳಿ ಅವರು ಏನು ಹೇಳಿದಾರೋ ಅದನ್ನು ನಾವು ಶಿರಸಾವಹಿಸಿ ಪಾಲನೆ ಮಾಡಿದ್ದೀವಿ ಸೊ ಅದು ಭಾಳ ಸಂತೋಷ ಕೊಟ್ಟ ವಿಚಾರ ಈ ಹಿಂದಿನ ಹಲವು ಚಿತ್ರಗಳಲ್ಲಿ ಬೇರೆ ಥರದ ಪಾತ್ರಗಳು ಬೇರೆ ಥರದ ಸನ್ನಿವೇಶಗಳನ್ನು ಬರೆದಿದ್ದರು ಈ ಚಿತ್ರದಲ್ಲಿ ಇನ್ನೂ ಬೇರೆ ಥರದ ಸನ್ನಿವೇಶ ಬೇರೆ ಥರದ ಕತೆ ಪಾತ್ರ ಮಾಡೋದಕ್ಕೆ ಹೆಚ್ಚೆಚ್ಚು ಚಾಲೆಂಜನ್ನು ನಮ್ಮ ಮುಂದೆ ಒಡ್ಡಿದ್ದು ನಮ್ಮಿಂದ ಕೆಲಸವನ್ನು ತೆಗೆದಿದ್ದು ಇದೆಲ್ಲದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ ಸಂತೋಷ್ ಅವ್ರಿಗೆ ಜೊತೆಗೆ ಮತ್ತೊಮ್ಮೆ ನನಗೆ ಹೊಂಬಾಳೆ ಫಿಲಮ್ಸಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ನೀಡದಂತಹ ಹೊಂಬಾಳೆ ಫಿಲಮ್ಸ್ನ ವಿಜಯ್ ಕುಮಾರ್ ಅವರಿಗೆ ಎಲ್ಲ ಸದಸ್ಯರುಗಳಿಗೆ ತುಂಬ ಹೃದಯದ ವಂದನೆಗಳು ಜೊತೆಗೆ ನನ್ನ ನಾನು ಎಲ್ಲರ ಜೊತೆ ಇವರು ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ ಹಿಂದಿನ ಚಿತ್ರಗಳಲ್ಲಿ ಅವರ ಜೊತೆ ಇದೆ ಮೊದಲನೇ ಬಾರಿಗೆ ಕೆಲಸ ಮಾಡಿದ್ದು ಅವರ ಜೊತೆ ನನ್ನ ಮತ್ತು ಅವರ ಒಂದು ಒಡನಾಟ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಮತ್ತು ಆಫ್ ಸ್ಕ್ರೀನಲ್ಲೂ ಕೂಡ ನಾವು ಭಾಳ ಆತ್ಮೀಯವಾಗಿ ಪ್ರೀತಿಯಿಂದ ಇದ್ವಿ ಅದು ಅದರಲ್ಲಿ ಅದು ತಲೆ ಮೇಲೆ ಕಾಣ್ತಾ ಇತ್ತು ಈ ಥರದ ಒಂದು ಅವಕಾಶನ ನನಗೆ ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೊಂದಿಸ್ತಾ ಇದ್ದೀನಿ ಇಡೀ ಟೀಮ್ಗೆ ಮತ್ತು ಈ ಚಿತ್ರವನ್ನು ಹೆಚ್ಚು ಜನಕ್ಕೆ ತರಿಸೋ ತಲುಪಿಸೋಲ್ಲಿ ನೀವು ತುಂಬ ಸಹಕಾರಿಯಾಗಿ ನಿಂತಿದ್ದೀರಿ ಮಾಧ್ಯಮ ಎಂಬತ್ತರ ಎಲ್ಲರಿಗೂ ನಾನು ವಂದನೆಯನ್ನು ಅರ್ಪಿಸ್ತಾ ಎಲ್ಲರಿಗೂ ವಂದನೆಗಳು ಥ್ಯಾಂಕ್ ಯು